Shivamogga ಜಿಲ್ಲೆಯ ಹೊಳೆಹೊನ್ನೂರಿನಲ್ಲಿ ಎರಡು ಕೋಮುಗಳ ನಡುವೆ ಗಲಾಟೆ ನಡೆದಿದೆ. ಖಬರಸ್ಥಾನದಲ್ಲಿದ್ದ ಮರಗಳನ್ನು ಕಡಿದ ಆರೋಪದ ಹಿನ್ನೆಲೆ ಅನ್ಯ ಕೋಮಿನ ಯುವಕರಿಂದ ಗುಂಪಿನ ಹಲ್ಲೆ ನಡೆದಿದೆ. ಜಾತಿ ನಿಂದನೆ ಹಾಗೂ ಗುಂಪುಗಾರಿಕೆ ಹಲ್ಲೆ ವಿಚಾರವಾಗಿ ಹೊಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಗಾಯಗೊಂಡ 6 ಜನರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹಲ್ಲೆ ನಡೆಸಿದ ನಾಲ್ವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ವಿಚಾರವಾಗಿ ಎಸ್ಪಿ ಮಿಥುನ್ ಕುಮಾರ್ ಅವರು ಮಾಹಿತಿ ನೀಡಿದ್ದಾರೆ.
ಹುಡುಗರು ಹೋಗಿ ಕುರಿ ಕಟ್ಟಕ್ಕೆ ಅಂತ ಒಂದು ಗೂಟ ಕಟ್ಕೊಂಬಂದಾರೆ ಸರ್. ಅದನ್ನ ಅವರು ಸಮಾಧಿ ಅಂತ ಮಸೀದಿ ಐತಲ್ಲ, ಅಲ್ಲಿ ಹೋಗಿದ್ದಾರೆ. ಇವ್ರೇ ಮಾಡಿದ್ದಾರೆ, ಒಂದು ದೊಡ್ಡರಿದ್ದರು ಮಾತಾಡೋದು ಒಂದು ಅರ್ಥ ಇತ್ತು, ಒಂದು ಅರ್ಥ ಹೊಡಿಬೋದಿತ್ತು, ಇಲ್ಲ ಒಂದು ಕಟ್ಟಾಕ್ಬೋದಿತ್ತು, ಇಲ್ಲ ದಂಡ ಹಾಕ್ಬೋದಿತ್ತು. ಇವ್ರೇ ಮಾಡಿದಾರೆ ಗೊತ್ತಾ, ಅಲ್ಲಿ ಹಿಡ್ಕೊಂಡು ಅಷ್ಟು ಜನ ಸೇರ್ಕೊಂಡು ಅವ್ರಿಗೆ ಹಿಗ್ಗ ಮುಗ್ಗ ರಕ್ತ ಮೂಗ್ನ ಭಯ ಬರಂಗ್ ಹೊಡ್ತಾರೆ ಸರ್.
ಎಲ್ಲಿ?
ಎಲ್ಲಿ ಮಸೀದಿ ಹತ್ರ.
ಯಾವ ಊರು?
ಜಂಬರಗಟ್ಟೆ, ಹೊಸ ಜಂಬರಗಟ್ಟೆ, ಹೊಳೆಹೊನ್ನೂರು ಹೋಬಳಿ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಶಾ. ಬಿಡ್ಸಕ್ ಹೋದ್ರಲ್ಲ ಸರ್, ನಾವು ನಮ್ಮ ಮಕ್ಳು ಹೋಗಿದ್ದೇವೆ ಅಂತ ಬಿಡ್ಸಕ್ ಹೋಗಿರೋದು, ನಾವೇನ್ ಅವ್ರಿಗೆ ಇದ್ ಮಾಡಕ್ ಹೋಗಿದ್ದಿಲ್ಲ. ನಮಗೆಲ್ಲ ಸೇರ್ಕೊಂಡು ಹೊಡ್ತಾರೆ ನೋಡಿ ಸರ್.
ಹೊಡೆದಿದ್ದಾರೆ, ನಮಗೆ ಬೆನ್ನೆಲ್ಲ ಮೂಳೆಲ್ಲ ನೋವಾಗಿದಾವ.
ಬಿಡ್ಸಕ್ ಹೋದರಿಗೆಲ್ಲ ಹೊಡೆದಿರೋದು.
ಈಗ ಹಾಸ್ಪಿಟ್ಲಿಗೆ ಏನಾರು ಅಡ್ಮಿಟ್ ಆಗಿರಾ?
ಹ್ಞೂ, ನಮ್ಮ ಮಕ್ಳು ಆಗಿದಾವ್ ಸರ್.
ಎಷ್ಟು ಜನ?
ತಾಳಿ ಕಿತ್ತಾರೆ ಸರ್ ಅವರು, ಕೊಲ್ಲ ತಾಳಿನೂ ಕಿತ್ತಾರೆ.
ಇಷ್ಟಿಷ್ಟು ಮಕ್ಕಳೆಲ್ಲ ಚಾಕು ಎಲ್ಲ ತಗೊಂಬಂದರು.
ಹಾ, ತಾಳಿ ಸಿಕ್ಕಿಲ್ಲ ನಾವು, ಕಾಲ ಸುತ್ತು ಸಿಕ್ಕಿಲ್ಲ, ಕಾಲ ಸುತ್ತು ಹೋಗಿದಾವ, ತಾಳಿನ ಹೋಗೈತಿ.
ಎಷ್ಟು ಜನ ಅಡ್ಮಿಟ್ ಆಗಿರಿ?
ಅಲ್ಲೊಂದ್ ಐದಾರು ಜನ ಆಗಿದ್ದಾರೆ ಸರ್, 6 ಜನ ಆಗಿದ್ದಾರೆ.
ಐದಾರು ಜನ ಆಗ್ಯಾರ.
ಸರಿ.
ಏನಾರು ಜೀವಕ್ಕೆ ತೊಂದ್ರೆ ಆದ್ರೆ ಇವ್ರು ಕೊಡ್ತಾರ ನಮಗೆ?
ಬಿಡ್ಸಕ್ ಹೋಗಿದ್ವಿ ನಾವು, ನಮ್ಮ ಮಕ್ಕಳು ಮನೆ ಮೇಲೆ ನುಗ್ಗತ್ತೆ ಬರ್ತಾರೆ, ಮನೆ
ಹೊಳೆಹೊನ್ನೂರಿಗೆ ಬರ್ರಿ ನೋಡ್ಕಂತೀವಿ ನಿಮ್ಮನ್ನ ಅಂತಾರೆ. ಹೊಳೆಹೊನ್ನೂರಿಗೆ ಓಡಾಡಂಗಿಲ್ಲ ಅಂತ ನಾವು.
ಕೇಳಕ್ ಹೋದರ್ಗೆಲ್ಲ ಹೊಡ್ತಾರೆ ಸರ್, ಕೇಳಕ್ ಹೋದರ್ಗೆಲ್ಲ ಹೊಡ್ತಾರೆ,
ಬರ್ರಿ ಒಳಗಡೆ ಬರ್ರಿ, ನೀವು ಮಾಡ್ತೇವೆ ನಿಮ್ಗೆ ಏನ್ ಮಾಡ್ತಾರೆ ನೋಡ್ರಿ ಅಂತ ಹೇಳ್ತಾರೆ ಅವ್ರು
ಹೊಳೆಹೊನ್ನೂರಿಗೆ ಬರಂಗಿಲ್ಲ ಅಂತ ನಾವು, ನಿಮ್ಮನ್ನ ಅಲ್ಲಿ
ಕೊಲೆ ಮಾಡ್ತಾರಂತೆ,
ಹೇಳ್ತಾರೆ.
ನೋಡ್ಕೊಂತೀವಿ ನಾವು ಅಂತ ಹೇಳ್ತಿದಾರೆ. ನಮಗೆ ಹೆಂಗ್ರಿ ಸರ್ ಇದನ್ ಮಾಡ್ಬೇಕು ನಾವು?
ಕೊಚ್ಚಾಕ್ತಾರಂತೆ ಅವರು.
ಒಬ್ಬೊಬ್ರು ಓಡಾದ ಮಕ್ಳು ಇಟ್ಕೊಂಡು ಹೊಳೆಹೊನ್ನೂರಿಗೆ ಬಂದ್ ಸಿಗ್ರಿ ನಿಮಗೆ
ಏನು ಹೇಳ್ತಾರೆ?
ಸಿಗ್ರಿ ಅಂತ ಹೇಳ್ತಿದಾರೆ.
ಇದೆ. ಇವಾಗ ಪೊಲೀಸ್ ಸ್ಟೇಷನ್ ಎದುರಿಗೆ ಹೇಳಿದ್ರು ಕೊಲೆ ಮಾಡ್ತೀವಿ ಅಂತ.
ಒಬ್ಬೊಬ್ರೆ ಸಿಗ್ರಿ ನೀವು, ಕೊಚ್ಚಾಕ್ತೇವೆ ನಾವು ಅಂತ ಹೇಳ್ತಿದಾರೆ ಅವ್ರು.
ಈಗ ಹೇಳೋದ ಒಬ್ಬ ಅವರು ಸಫಿಯಾನ ತಮ್ಮ ಈಗ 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 ಗೇಟ್ ಹತ್ರ ಹೇಳೋದ, ಈಗ
ಈಗ ಸಿಗ್ರಿ ಕೊಲೆ ಮಾಡ್ತೀವಿ ಅಂದ್ರು. ನೂರುಲ್ಲ ಅನ್ನೋನು ಕೊಲೆ ಮಾಡ್ತಾನಂತೆ.
ಹಿಂಗೆಲ್ಲ ಮಾಡಿದ್ರೆ ಎಲ್ಲ ಮಕ್ಕಳು ಮಕ್ಕಳು ಹಿಡ್ಕೊಂಡೆ ನಾವು ಬರೀ ದಾರಿ ತಿಂಗ್ಳಿ ಮಾಡ್ತಾರೆ ಅವರು.
ನಿಮ್ಮನ್ನೆಲ್ಲ ಕೊಲೆ ಮಾಡ್ತೀವಿ ಅಂತದ ಈಗ ಹೇಳೋದ.
Holehonnur ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜಂಬರ್ಘಟ್ಟ ಅಂತ ಒಂದು ಹಳ್ಳಿನಲ್ಲಿ ನಿನ್ನೆ ಸಂಜೆ ಸುಮಾರು 7-7:30 ಅಷ್ಟೊತ್ತಿಗೆ ರವಿ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು 20 ವಯಸ್ಸು ಈತನಿಗೆ, ಆತ ಒಂದು ಅಗಸೆ ಮರನ ಕಡಿಲಿಕ್ಕೆ ಅಂತ ಹೋಗಿರ್ತಾನೆ. ಈ ಕುರಿನ ಕಟ್ಟಾಕ್ಲಿಕ್ಕೆ ಒಂದು ಗೂಟ ಮಾಡ್ಕೊಳ್ಬೇಕು ಅಂತಂದು ಅದಕ್ಕೆ ಅಪೋಸಿಷನ್ ಆಗಿ ಅಲ್ಲಿ ಸ್ಥಳೀಯ ಯಾರ್ಯಾರು ವ್ಯಕ್ತಿಗಳಿದ್ರು ಅವರು ಸ್ವಲ್ಪ ಅಪೋಸ್ ಮಾಡ್ತಾರೆ. ಮತ್ತು ಮಾತಿನ ಚಕಮಕಿ ಆಗುತ್ತೆ, ಮತ್ತು ನೂಕಾಟ ತಳ್ಳಾಟ ಕೂಡ ಆಗುತ್ತೆ. ನಮ್ಮ ಸ್ಟೇಷನ್ಗೂ ಕೂಡ ಅದು ಕಂಪ್ಲೇಂಟ್ ಬರುತ್ತೆ. ಇಮಿಡಿಯೇಟ್ಲಿ ಒಂದು FIR ಕೂಡ ಮಾಡ್ಕೊಂಡಿದ್ದೀವಿ. 4 ಜನನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು ಏನು ಎತ್ತ ಅಂತಂದು ವಿಚಾರಣೆ ಮಾಡ್ತೀವಿ.